ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಗ್ರಾಮೀಣ 2025ರ ಮಸೂದೆಯನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಗ್ರಾಕೂಸ್ ವತಿಯಿಂದ ನಗರದ ಹಜರತ್ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಮನರೇಗಾವನ್ನು ಪೂರ್ಣ ಪ್ರಮಾಣದಲ್ಲಿ ಬದಲಾಯಿಸುವ ಕಾಯ್ದೆ ಇದಾಗಿದೆ. ಕಾರ್ಮಿಕರು, ಕಾರ್ಮಿಕ ಗುಂಪುಗಳು, ಚಿಂತಕರು ಹಾಗೂ ಹೋರಾಟಗಾರರ ಜೊತೆ ಸಮಾಲೋಚನೆ ನಡೆಸದೆ ಈ ಮಸೂದೆಯನ್ನು ರಚಿಸಲಾಗಿದೆ. ಉದ್ಯೋಗ ಖಾತ್ರಿಯನ್ನು ಕೇಂದ್ರ ಸರ್ಕಾರದ ಕೇಂದ್ರೀಕೃತ ಬಜೆಟ್ ಅನ್ನು ನಿಯಂತ್ರಿಸುವ, ಬಡವರ ಉದ್ಯೋಗದ ಹಕ್ಕನ್ನು ಕಸಿದುಕೊಳ್ಳುವ ಪ್ರಯತ್ನವಾಗಿದೆ ಎಂದು ಪ್ರತಿಭಟನಾಕಾರರು ಕಿಡಿಕಾರಿದರು. ಮನರೇಗಾ ಪ್ರಕಾರ ಸಾರ್ವತ್ರಿಕವಾಗಿದ್ದ ಕಾರ್ಮಿಕ ಉದ್ಯೋಗ ಖಾತ್ರಿಯ ಹಕ್ಕನ್ನು ಕಸಿದುಕೊಂಡಿದೆ. ವಿಬಿಜಿ ರಾಮ್ಜಿ ಮಸೂದೆ 5(1)ರ ಪ್ರಕಾರ ಕೇಂದ್ರ ಸರ್ಕಾರ ಸೂಚಿಸಿದ ಪ್ರದೇಶಗಳ ವಾಸಿಗಳಿಗೆ ಮಾತ್ರ ಸೀಮಿತವಾಗಲಿದೆ. ಮನರೇಗಾ ಪ್ರಕಾರ ಕೂಲಿ ಕಾರ್ಮಿಕರ ಬೇಡಿಕೆಗೆ ಅನುಗುಣವಾಗಿ ಕೆಲಸ ನೀಡುವ, ಪರಿಹಾರ ನೀಡುವ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದಾಗಿತ್ತು. ವಿಬಿಜಿ ರಾಮ್ಜಿ 2025ರ ಮಸೂದೆ 4(5ರ ಪ್ರಕಾರ ಕೇಂದ್ರ ಸರ್ಕಾರದಿಂದ ನಿರ್ಧರಿಸಲ್ಪಟ್ಟ ರಾಜ್ಯವಾರು ಬಜೆಟ್ ಹಂಚಿಕೆಗಳ ಮೂಲಕ ಮಾನವ ದಿನಗಳನ್ನು ನಿರ್ಧರಿಸಲಾಗುತ್ತದೆ. ಪರಿಚ್ಛೇದ 4(6ರಲ್ಲಿ ಈ ಬಜೆಟ್ ಮಿತಿಯನ್ನು ಮೀರಿದರೆ ರಾಜ್ಯ ಸರ್ಕಾರಗಳೇ ಹೊರೆಯನ್ನು ಭರಿಸಬೇಕು.
ಮನರೇಗಾ ಪ್ರಕಾರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಬಜೆಟ್ ಹಂಚಿಕೆ ಶೇಕಡ 90ರಿಂದ 10ರಷ್ಟಿತ್ತು. ಆದರೆ ವಿಬಿಜಿ ರಾಮ್ಜಿ 2025ರ ಮಸೂದೆಯ ಪರಿಚ್ಛೇದ 22ರ 2ರ ಪ್ರಕಾರ 60-40 ಆಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮನರೇಗಾ ಪ್ರಕಾರ ವರ್ಷದ ಯಾವ ದಿನವಾದರೂ ಕೆಲಸ ಕೇಳುವ ಅಧಿಕಾರ ಇತ್ತು. ವಿಬಿಜಿ ರಾಮ್ಜಿ 2025 ಸಮಯದಲ್ಲಿ 60 ದಿನಗಳ ಕಾಲ ಯೋಜನೆ ಸ್ಥಗಿತಗೊಳಿಸಲಾಗುವುದು ಹಾಗೂ ವರ್ಷದಲ್ಲಿ 2 ತಿಂಗಳು ಕೆಲಸ ನಿರಾಕರಿಸುವುದರಿಂದ ಮಹಿಳೆಯರು, ಭೂಹೀನರು ಮತ್ತು ಇತರೆ ಅಂಚಿನಲ್ಲಿರುವ ಸಮುದಾಯಗಳ ಉದ್ಯೋಗದ ಹಕ್ಕಿನಿಂದ ನಿರಾಕರಿಸಿದಂತಾಗುತ್ತದೆ ಎಂದು ಆರೋಪಿಸಿದರು. ಮನರೇಗಾ ಪ್ರಕಾರ ಅಧಿಕಾರ ವಿಕೇಂದ್ರೀಕರಣವಾಗಿತ್ತು. ಜನರಿಗೆ ಅವಶ್ಯವಿರುವ ಕಾಮಗಾರಿಗಳು ಗ್ರಾಮಸಭೆಯ ಮೂಲಕ ಜನರೇ ಗುರುತಿಸುತ್ತಿದ್ದರು. ವಿಬಿಜಿ ರಾಮ್ಜಿ ಮಸೂದೆಯ ಪ್ರಕಾರ ಕಾಮಗಾರಿಗಳನ್ನು ಕೇಂದ್ರ ಸರ್ಕಾರ ತಾನೇ ನಿರ್ಧರಿಸುವ ಮೂಲಕ ಗ್ರಾಮ ಸಭೆಗಳನ್ನು ದುರ್ಬಲಗೊಳಿಸಿದೆ. 73ನೇ ತಿದ್ದುಪಡಿಯ ವಿಕೇಂದ್ರೀಕೃತ ಆಡಳಿತವನ್ನು ನಿಷ್ಕ್ರಿಯಗೊಳಿಸಲಾಗುತ್ತಿದೆ ಎಂದು ಟೀಕಿಸಿದರು. ಈ ಯೋಜನೆ ಮಹಾತ್ಮ ಗಾಂಧೀಜಿಯವರ ಹೆಸರು ಬದಲಾವಣೆ ಮಾಡುವ ಮೂಲಕ ಮಹಾತ್ಮ ಗಾಂಧೀಜಿಯವರ ಆಶಯಗಳ ವಿರೋಧವಾಗಿ ರೂಪುಗೊಂಡಿದೆ. ಅಷ್ಟೇ ಅಲ್ಲದೆ ಕೋಟ್ಯಂತರ ಭೂಹೀನ ಕಾರ್ಮಿಕರ, ಮಹಿಳೆಯರ, ಆದಿವಾಸಿಗಳ, ದಲಿತರ ಬದುಕನ್ನು ಕಷ್ಟಕ್ಕೊಳಪಡಿಸಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಸಾಮಾಜಿಕ ನ್ಯಾಯದ ಆಶಯವನ್ನು ಸಂಪೂರ್ಣ ಬದಿಗೆ ಸರಿಸಿದೆ. ದೇಶದ ಪ್ರಧಾನಮಂತ್ರಿಗಳಾದ ತಾವುಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ದುಡಿಮೆಯ ಗೌರವದ ಹಕ್ಕನ್ನು ಉಳಿಸಬೇಕು. ಆದ್ದರಿಂದ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಗ್ರಾಮೀಣ ವಿಬಿಜಿ ರಾಮ್ಜಿ 2025 ಮಸೂದೆಯನ್ನು ತಕ್ಷಣ ಹಿಂಪಡೆಯಬೇಕು ಎಂದು ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ತಲುಪಿಸಲಾಯಿತು.
ಕಾನೂನು ಹೆಸರು ಚೇಂಜ್ ಮಾಡ್ಲಿಕ್ಕೆ ನಮ್ಗೇನಿಲ್ಲ. ಬಟ್ ಜಿ ರಾಮ್ಜಿಯಲ್ಲಿ ಒಳಗಡೆ ಬೇರೆ ಬೇರೆ ಕಾನೂನುಗಳನ್ನ ತಂದಿದ್ದಾರೆ. ನೋಡೋ ರೀತಿಯಲ್ಲಿ ಅಂದ್ರೆ ಇವ್ರು ಬರೇ ನರೇಗಾ ವಿರುದ್ಧ ಹೋರಾಟ ಮಾಡ್ತಿದಾರ ಏನ್ ಕಾರ್ಯಕ ಇದು ಪಕ್ಷ ವಿರುದ್ಧ ಹೋರಾಟ ಮಾಡ್ತಾರಂತ ಕೆಲವೊಬ್ರಿಗೆ ಅನ್ಸುತ್ತೆ. ಆದ್ರೆ ಈಗ ಅದಿಲ್ಲ, ಒಳಗಡೆ ಬೇರೆ ಬೇರೆ ಕಾನೂನನ್ನು ಚೇಂಜ್ ಮಾಡಿದ್ದಾರೆ ಸರ್ಕಾರ. ಅದಕ್ಕೆ ನಮ್ಗೆ ಎಲ್ಲಾ ರೀತಿಯ 125 ದಿನ ಕೆಲಸ ಕೊಡ್ತೀವಿ ಅಂತ ಹೇಳಿದಾರೆ. ಬಟ್ ಈಗ ಪ್ರಸ್ತುತ ಒಂದು ಕಾನೂನು ಕಾಯ್ದೆ ಇದ್ದಾಗನೇ ನಮ್ಗೆ ಎಲ್ಲಾ ಕಡೆ 50 ದಿನ ಕೆಲಸ ಸಿಕ್ಕಿಲ್ಲ. ಅದಕ್ಕೆ ಬೇರೆ ಬೇರೆ ಅವ್ರದೇ ಒಂದು ಸರ್ಕಾರನ ಮಾಡಿದಾರೆ. ಸರ್ಕಾರ ವಿಕೇಂದ್ರೀಕರಣ ಇತ್ತು, ಆದ್ರೆ ಈಗ ಸರ್ಕಾರದ ಕೇಂದ್ರೀಕರಣ ಮಾಡ್ಕೊಂಡಿದಾರ. ಸರ್ಕಾರದಲ್ಲಿ ಬೇರೆ ಬೇರೆ ಗ್ರಾಮ ಪಂಚಾಯತಿಗಳ ಹಕ್ಕುಗಳನ್ನು ತೆಗೆದಿದಾರ. ಬೇರೆ ಬೇರೆ ವಿಷಯಗಳನ್ನ 15 ದಿನದೊಳಗೆ ಕೆಲಸ ಕೊಡ್ತೀವಿ ನಾ ಅವ್ರದೇ ಆದ ಒಂದು ಸರ್ಕಾರನ ಮಾಡ್ತಾ ಇದಾರೆ. ಕೆಲವೊಂದು ಆಯ್ದ ಒಂದು ಜಿಲ್ಲೆಗಳಲ್ಲಿ ಆಯ್ದ ಒಂದು ಆಯ್ಕೆಯಲ್ಲಿ 5G ಅಂತ ಒಂದು ಕಾನೂನಲ್ಲಿ ಆಯ್ದ ಒಂದು ಅವರೇ ಒಂದು ಕೆಲಸಗಳನ್ನು ಕೊಡ್ತಾರೆ, ಅವರೇ ಒಂದು ಮಾದರಿ ಕೊಟ್ಟು ಆ ಕಾನೂನಲ್ಲಿ ಅವ್ರ ಹೇಳಿದ ಪ್ರಕಾರ ನಾವು ಕೆಲಸ ಮಾಡ್ಬೇಕು ಆಯಾದಲ್ಲಿ. ಆಮೇಲೆ 60 ದಿನ ಕೆಲಸ ಕೊಡಲ್ಲ. ಕೃಷಿ ಆಧಾರಿತ ಕೆಲಸ ಏನ್ ಚಾಲು ಆಗ್ತದ ಅವತ್ತು 60 ದಿನ ನಾವು ಕೆಲಸ ಕೊಡಕ್ಕಾಗಲ್ಲ ಅಂದ್ರೆ ನಮ್ಮ ರಾಯಚೂರ್ ಕಡೆ ಅಥವಾ ನಮ್ ಬರಗಾಲ ದೇಶ ನಮ್ ಕಡೆ 60 ದಿನ ಜನ ಕೆಲಸ ಮಾಡಕ್ ಆಗ್ತಿರಲ್ಲ. ಯಾಕಂದ್ರೆ ಹೋದ ವರ್ಷ ನಾವು ಮಾಡಿದ್ವಿ ಬರಗಾಲದಲ್ಲಿ. ಆದ್ರೆ ಅವ್ರ ಏನಂದ್ರೆ ಆ ಒಂದು 2 ತಿಂಗಳ ಜನ ರೆಸ್ಟ್ ಅಲ್ಲಿ ಇರ್ಲಿ, ಅಲ್ಲಿ ಬರೇ ಹೆಣ್ಮಕ್ಳು ಇರ್ತಾರೆ, ಎಲ್ಲ ಕೃಷಿ ಇದ್ದವ್ರು ಇರಲ್ಲ, ಬೇರೆ ಬಹಳ ಜನಕ್ಕೆ ಅನ್ಯಾಯ ಆಗ್ತದ. ಈ ಒಂದು ಜಿ ರಾಮ್ ಜಿ ಕಾನೂನನ್ನ ಆ ಮಸೂದೆಯನ್ನ ಹಿಂದಕ್ಕೆ ತಕ್ಕೊಳ್ಬೇಕಂತ ನಾವ್ ಇವತ್ತು ಎಲ್ಲಾ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಿದ್ವಿ ಸಂಘಟನೆಗಳಿಂದ. ಇದನ್ನ ವಿರೋಧಿಸಿ MGNREG ಅದನ್ನೇ ಕಂಟಿನ್ಯೂ ಮಾಡ್ರಿ. ಮತ್ತೆ ಜಿ ರಾಮ್ಜಿ ಅಂತ ಒಂದು ಧರ್ಮದ ಹೆಸರ ಮೇಲೆ ಹೋಗ್ಬೇಡ್ರಿ. ಅದನ್ನ ನೀವು ಬೇರೆ ಯಾವ್ದಾದ್ರೆ ಹೆಸರು ಇಟ್ಕೊಳ್ಳಿ. ಬಟ್ ಈ ಕಾನೂನು ಒಳಗಡೆ ಜಿ ರಾಮ್ಜಿ ಅಂತ ಮಾಡಿದ್ರೆ ಕಾನೂನು ಬಹಳಷ್ಟು ತಿದ್ದುಪಡಿ ಮಾಡಿದಾರ. ಅದ್ರ ವಿರೋಧಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ ರಾಯಚೂರಲ್ಲಿ.
ಈ ಸಂದರ್ಭದಲ್ಲಿ ವಿದ್ಯಾ ಪಾಟೀಲ್, ಬಸವರಾಜ್, ಗುರುರಾಜ್, ಕೃಷ್ಣ ಪ್ರಸಾದ್, ಸುಮಲತಾ, ಗೋವಿಂದ, ಪಾರ್ವತಿ, ಸೈಯದ್ ಹಫೀಜುಲ್ಲಾ ಸೇರಿದಂತೆ ಹಲವರಿದ್ದರು.